ಹಡಪದ ಸಮಾಜದ ಮಹಿಳೆಯ ಮೇಲೆ ದುಷ್ಕರ್ಮಿಗಳಿಂದ ಚಾಕು ಇರಿತ ಖಂಡಿಸಿ ಪೋಲಿಸ್ ಆಯುಕ್ತರಿಗೆ ಮನವಿ.
ಹುಬ್ಬಳ್ಳಿಯಲ್ಲಿ ದುಷ್ಕರ್ಮಿಯ ಚಾಕು ಇರಿತಕ್ಕೆ ಒಳಗಾದ ಹಡಪದ ಸಮಾಜದ ನೀಲಮ್ಮ ಹಂಪನ್ನವರ್ ಅವರನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಹಡಪದ ಸಮಾಜದವರು ಭೇಟಿಯಾಗಿ ನಿಮ್ಮ ಜೊತೆಗೆ ಸಮಾಜ ಸದಾ ಇರುತ್ತದೆ ಎಂದು ಅವರ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳಿದರು. ಜಿಲ್ಲಾ ಪೊಲೀಸ್ ಆಯುಕ್ತರಾದ ಶಶಿಕುಮಾರ್, ಅಪರಾಧ ವಿಭಾಗದ ಮುಖ್ಯಸ್ಥರ ರವೀಶ್ ಅವರ ಜೊತೆಗೆ ಸಮಾಜದ ಮಹಿಳೆಯ ಮೇಲೆ ಆಗಿರುವಂತಹ ಘಟನೆಯನ್ನು ಖಂಡಿಸಿದರು. ಸಮಾಜದ ರಾಜ್ಯಾಧ್ಯಕ್ಷರಾದ ಸಿದ್ದಪ್ಪ ಹಡಪದ್ ಮಾತನಾಡಿ, ಮಹಿಳೆಯರ ಮೇಲೆ ಈ ರೀತಿ ದುಷ್ಕರ್ಮಿಗಳ ಅಟ್ಟಹಾಸವನ್ನು ತಡೆಗಟ್ಟಬೇಕು. ಇಂತಹ ಕೃತ್ಯವನ್ನು ಎಸಗಿದಂತಹ ಪುಡಾರಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ನೊಂದ ಕುಟುಂಬಕ್ಕೆ ಸೂಕ್ತ ಕಾನೂನು ನೆರವು ನೀಡಬೇಕೆಂದು ಹುಬ್ಬಳ್ಳಿ ಧಾರವಾಡದ ಆಯುಕ್ತರಾದ ಶಶಿಕುಮಾರ್ ಅವರಿಗೆ ಮನವಿ ಮಾಡಿದರು. ರಾಜ್ಯ ಉಪಾಧ್ಯಕ್ಷರಾದ ಸಂತೋಷ್ ಹಡಪದ್, ಜಿಲ್ಲಾ ಅಧ್ಯಕ್ಷರಾದ ಈರಣ್ಣ ಚಿಕ್ಕಬೆಳ್ಳಿಕಟ್ಟಿ, ಹಿರಿಯರಾದ ಗಂಗಾಧರ ಎಮ್ಮಿಗನೂರು, ಉಳಪ್ಪ ಹಡಪದ್, ಮಲ್ಲಿಕಾರ್ಜುನ್ ಹಡಪದ್, ಮಹಾರುದ್ರಪ್ಪ ಪಡೇಸೂರ್, ಸಂಘಟನಾ ಕಾರ್ಯದರ್ಶಿ ಸುರೇಶ್ ಹಡಪದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಫಕೀರೇಶ್ ಹಡಪದ್, ಮಹಿಳಾ ಜಿಲ್ಲಾ ಅಧ್ಯಕ್ಷೆ ಶಾಂತಮ್ಮ ಹಡಪದ್, ಸಂಗಮೇಶ್ ಬೂದಿಯಾಳ್, ಕರಬಸಪ್ಪ ಹಡಪದ್, ಅನೇಕ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.